ಮೀರಾ ಅವರ ಕಥೆಯನ್ನು ಎಷ್ಟು ತುಂಬ ಅದ್ಭುತವಾಗಿ ನಮ್ಮ ರೂಪಾ ಆಂಟಿ ಅವ್ರು ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ಆಗಲಿ, ಆ ಪರ್ಫಾರ್ಮೆನ್ಸ್, ಆ ಸ್ಟೋರಿಯನ್ನು ತೆಗ್ದಿರೋದಾಗಲಿ ತುಂಬ ಕಷ್ಟ ಆಗಿರ್ಬೋದು. ಬಟ್ ಇದೆಲ್ಲ ಈ ತೆರೆ ಮೇಲೆ ಬಂದು ತುಂಬ ಚೆನ್ನಾಗಿ ಬಂದಿದೆ. So thank you Roopa aunty and Gautam uncle for making this movie. ಇದೊಂದು ಹಿಸ್ಟಾರಿಕ್ ಮೂವಿ ಆಗುತ್ತೆ. ಮತ್ತು ಸುಭಾಷ್ ಚಂದ್ರ ಬೋಸ್ ಅವ್ರ ಬಗ್ಗೆನೂ ತುಂಬ ಚೆನ್ನಾಗಿದೆ ಸಿನಿಮಾ ಅಲ್ಲಿ. ಸೊ ಇವ್ರ ಎಲ್ಲಾರ್ದು ನಾವು ಇನ್ಸ್ಪಿರೇಷನ್ ತಗೊಂಡು ನಾವು ನಮ್ಮೆಲ್ಲರನ್ನು ರಕ್ಷಿಸ್ಕೊಳ್ಬೇಕು. ಸಿನಿಮಾ ತುಂಬ ಚೆನ್ನಾಗಿ ಆಡಬೇಕು ಅಂತ ನಾನು ಬೇಡ್ಕೋತಾ ಇದ್ದೀನಿ. Thank you.
Azad Bharat cinema ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಮುಖ್ಯವಾಗಿ ಆ, ಭಾರತದ ಮೊದಲ ಪ್ರಧಾನ ಮಂತ್ರಿ ಅಂತಾನೆ ಹೇಳ್ಬೋದು ಸುಭಾಷ್ ಚಂದ್ರ ಬೋಸ್. ಸಾಮಾನ್ಯವಾಗಿ ಆ, ಜವಾಹರ್ಲಾಲ್ ನೆಹರು ಅವ್ರು ಹೇಳ್ತೀವಿ, ಆದ್ರೆ ದೇಶದ ಮೊದಲನೇ ಪ್ರಧಾನ ಮಂತ್ರಿ, ಮೊದಲನೇದಾಗಿ ಭಾರತದ ಒಂದು ಭಾಗವನ್ನ ಆಜಾದ್ ಅಂತ ಘೋಷಣೆ ಮಾಡಿ ಅದಕ್ಕೆ ಪ್ರಧಾನ ಮಂತ್ರಿ ಆದಂತವರು ಸುಭಾಷ್ ಚಂದ್ರ ಬೋಸ್ ಅವರು. ಹಾಗಾಗಿ ಆ ಹಿನ್ನೆಲೆಯಲ್ಲೂ ಸಹಿತ ಸುಭಾಷ್ ಚಂದ್ರ ಬೋಸ್ ಅವರ ಪಾತ್ರ ತುಂಬಾ ದೊಡ್ಡದು. ಅವರ ಜೊತೆ ಕೆಲಸ ಮಾಡಿದಂತವರ ಬಗ್ಗೆ ಅನೇಕರಿಗೆ ಗೊತ್ತಿಲ್ಲ. ಸುಭಾಷ್ ಚಂದ್ರ ಬೋಸ್ ಅವ್ರ ಕಥೆ ಏನಾದ್ರೂ ಒಂದಷ್ಟು ಜನಕ್ಕೆ ಗೊತ್ತಿದೆ. ಅವ್ರ ಜೊತೆ ಅವರ ಸೈನ್ಯ ಯಾವ ರೀತಿ ಇತ್ತು, ಆ ಸೈನ್ಯದ ಒಳಗಡೆ ಯಾವ ರೀತಿ ಸನ್ನಿವೇಶಗಳಿತ್ತು, ಎಷ್ಟು ಕಷ್ಟ ಪಡ್ತಾ ಇದ್ರು ಅನ್ನೋಂಥದ್ದು ತುಂಬಾ ಜನ ಗೊತ್ತಿಲ್ಲ. ಅದನ್ನ ಸುಮ್ಮನೆ ಒಂದು ಕಥೆ ರೀತಿ ಹೇಳ್ದಲೆ ಅದನ್ನ ಇವಾಗಿನ ಕಾಲದ ಪತ್ರಿಕೋದ್ಯಮಕ್ಕೆ, ಇವಾಗಿನ ಕಾಲದ ರಾಜಕೀಯ ಇದ್ರ ಜೊತೆ ಅದನ್ನ ಹೊಂದಿಸಿ ತುಂಬಾ ಒಳ್ಳೆ ಸಿನಿಮಾವನ್ನ ರೂಪಾಯಿ ಅವರು ಅಯ್ಯರ್ ಅವರು ಮಾಡಿದ್ದಾರೆ. ಆ, ಇದನ್ನ ಎಲ್ಲರೂ ನೋಡ್ಬೇಕು, ತುಂಬಾ ಚೆನ್ನಾಗಿದೆ. ಧನ್ಯವಾದ.
ಓಕೆ, ಈ ಫಿಲಮ್ ತುಂಬಾ ಚೆನ್ನಾಗಿತ್ತು. ಆ, ನಮಗೆ ಇತಿಹಾಸನ ನೆನೆಸ್ತು. ಆ, ನಾವು ಟೆಕ್ಸ್ಟ್ ಬುಕ್ ಅಲ್ಲಿ ಸ್ವಲ್ಪನೇ ತಿಳ್ಕೊಂಡಿದ್ದೆ ಅವ್ರ ಬಗ್ಗೆ, ಆದ್ರೆ ಫಿಲಮ್ ನೋಡಿದ್ಮೇಲೆ ಡೀಟೇಲ್ ಆಗಿ ಗೊತ್ತಾಯ್ತು ಎಷ್ಟು ಕಷ್ಟಪಟ್ಬಿಟ್ಟು ನಮಗೆ ಸ್ವತಂತ್ರ ದೊರಸ್ಕೊಟ್ಟಿದ್ದಾರೆ. ನಾವು ಅದೇ ದಿಕ್ಕಿನಲ್ಲಿ ಯೋಚನೆ ಮಾಡ್ಬೇಕು ಅನ್ನೋದು ಬಂತು. Thank you.
Azad Bharat cinema ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಆ, ಸ್ವತಂತ್ರಕ್ಕಾಗಿ ತುಂಬಾ ಜನ ಕಷ್ಟಪಟ್ಟರು. ಕೆಲವರು ಕಡಿಮೆ ಕಷ್ಟಪಟ್ಟವರೇ ಹೆಚ್ಚಿನ ಅಧಿಕಾರವನ್ನು ಕೂಡ ಅನುಭವಿಸಿದ್ರು. ಆದರೆ ನಿಜವಾಗಿಯೂ ಕೂಡ ಜೀವವನ್ನ ತ್ಯಾಗ ಮಾಡಿದವರು ಒಂದು ಸುಖ, ಸ್ವತಂತ್ರ ಸುಖವನ್ನ ಅನುಭವಿಸ್ಲಿಕ್ಕೆ ಆಗ್ಲಿಲ್ಲ. ಈಗ ದೇಶದಲ್ಲಿ ಆ ಸ್ವತಂತ್ರಕ್ಕಾಗಿ ಹೋರಾಡಿದವರು ಮಹಾತ್ಮ ಗಾಂಧಿ, ನೆಹರು ಅಂತ ಹೇಳಿ ಬಹಳ ಆ, ಇತಿಹಾಸದಲ್ಲಿ ಚೆನ್ನಾಗಿ ಅದನ್ನ ವರ್ಣನೆ ಮಾಡ್ತಾರೆ. ಆದರೆ ಸುಭಾಷ್ ಚಂದ್ರ ಬೋಸ್ ಆಗಲಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಆಗಲಿ, ಹೀಗೆ ಇಂತಹ ಮಹಾನ್ ವ್ಯಕ್ತಿಗಳು ದೇಶಕ್ಕಾಗಿ ಹೋರಾಟ ಮಾಡಿದ್ರು, ಪ್ರಾಣವನ್ನು ಕೂಡ ಕೊಟ್ಟರು. ಆದರೆ ಅವರ ಇತಿಹಾಸ ಬಹಳ ಚೆನ್ನಾಗಿ ಮೂಡಿ ಬರಲಿಲ್ಲ. ಇಂತಹ ಸಿನಿಮಾಗಳು ಬಂದ ಮೇಲೆ ಆದ್ರೂ ಕೂಡ ಆ, ಅವರ ಹೆಸರು ಬಹಳ ಚೆನ್ನಾಗಿ ರಾರಾಜಿಸ್ಬೇಕು. ಆ ಮೂಲಕ ನೈಜ ಇತಿಹಾಸ ಇಂದಿನ ಜನಕ್ಕೆ, ಯುವಜನಕ್ಕೆ ವಿಶೇಷವಾಗಿ ಗೊತ್ತಾಗಬೇಕು. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು ಯಾವ ರೀತಿಯಾಗಿ ಜನಜನಿತವಾಗ್ತಾ ಇದೆಯೋ ಅದೇ ರೀತಿಯಾಗಿ ಸುಭಾಷ್ ಚಂದ್ರ ಬೋಸ್ರವರ ಹೆಸರು ಕೂಡ ಜನಜನಿತವಾಗಬೇಕು. ನಿಜವಾದ ದೇಶಭಕ್ತಿ, ದೇಶ ಪ್ರೇಮ ಯುವಕರಲ್ಲಿ ಮೂಡಬೇಕಾದ್ರೆ ಸುಭಾಷ್ ಚಂದ್ರ ಬೋಸರ ನೈಜ ಇತಿಹಾಸ ಎಲ್ರಿಗೂ ಗೊತ್ತಾಗ್ತಕ್ಕಂಥದ್ದು ಅನಿವಾರ್ಯವಾಗಿದೆ. ಇಂತಹ ಸಿನಿಮಾಗಳು ಮತ್ತೆ ಹೆಚ್ಚು ಮೂಡಿ ಬರಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಧನ್ಯವಾದಗಳು.
ಸೊ ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಸಿನಿಮಾನ ನೋಡ್ಬೇಕು ಅಂತ ಮನ್ಸಲ್ಲಿತ್ತು, ಬಟ್ ಇವತ್ತು ನನ್ನ ಸ್ನೇಹಿತ ಇಲ್ಲ ಇವತ್ತು ನೀನ್ ಬರ್ಲೇಬೇಕು ನೋಡ್ಲೇಬೇಕು ಅಂತ ಹೇಳಿ ಕರ್ಸ್ಕೊಂಡ. ಪೂರ್ತಿ ಮನ್ಸಲ್ಲಿ ಬಂದ್ವಿ. ಆಜಾದ್ ಭಾರತ್ ಅಂತ ಕೇಳಿದ ತಕ್ಷಣನೇ ಅದೊಂದ್ ಆ ಹೃದಯದಲ್ಲಿ ಒಂದು ಕಿಚ್ಚು ಬರುತ್ತೆ, ಏನು ಅನ್ನೋ ಕುತೂಹಲ ನನ್ಗೂ ಇತ್ತು. ಬಟ್ neera arya ಅವ್ರ ಸ್ಟೋರಿ ಅಂತ ನಾನು ಮುಂಚೆ ಟ್ರೈಲರ್ ನೋಡಿ ತಿಳ್ಕೊಂಡಿದ್ದೆ. ಬಟ್ neera arya ಸ್ಟೋರಿ neera arya ಅವ್ರ ಸ್ಟೋರಿ ನಾನು ಮುಂಚೆ movie I mean social media ಅಲ್ಲಿ ಇಲ್ಲಿ ನೋಡ್ತಾ ಇದ್ವಿ. ಬಟ್ ಏನು ಅಂತ ಇವತ್ತು ರಿಯಲ್ ನಿಜವಾಗ್ಲೂ ಗೊತ್ತಾಯ್ತು. ಯಾಕೆ ಹೆಣ್ಮಕ್ಳನ್ನ ನಾವು ಪೂಜಿಸ್ತೀವಿ, ಯಾಕೆ ಹೆಣ್ಮಕ್ಳನ್ನ ನಾವು ಆ ಸ್ಥಾನದಲ್ಲಿ ಇಟ್ಟಿದೀವಿ ಅಂತ ಈ ತಾಯಿ ಒಬ್ರನ್ನ ನೋಡಿದ್ರೆ ಗೊತ್ತಾಗತ್ತೆ. ಬಟ್ ಅವರ ಕಳೆದಂತ ಕೊನೆ ಕ್ಷಣಗಳು ನಿಜವಾಗ್ಲೂ ಪ್ರತಿಯೊಬ್ಬ ಭಾರತೀಯನ ಎದೆಯಲ್ಲೂ ಕೂಡ ಆ ನೋವು ಬರ್ಬೇಕು. ಹೇಗೆ neera arya ಅವ್ರ ಕೊನೆ ದಿನಗಳನ್ನ ಕಳೆದ್ರು ಅಂತ ಇದ್ರಲ್ಲಿ ತೋರ್ಸ್ಕೊಟ್ಟಿದ್ದಾರೆ. ಮೇಡಮ್ ಆಕ್ಟಿಂಗ್ ಮಾತ್ರ ತುಂಬಾ ಸಖತ್ತಾಗಿದೆ. ನೇತಾಜಿ ಅವರು ಆ, ಇವತ್ತು ಅನ್ಸುತ್ತೆ ಈ ಮೂವಿ ನೋಡಿ ಒಂದಷ್ಟು ಜನ ವೀಕ್ಷಕರು ನೋಡಿ ಹೇಳ್ಬೋದು, ಇವತ್ತು ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರಿಗೆ ನಾವು ನಿಜವಾಗ್ಲೂ ಋಣಿಯಾಗಿರ್ಬೇಕು. ಅವ್ರ ಜೊತೆ ಇದ್ದಂತಹ ಎಲ್ಲಾ ಆರ್ಮಿ ಅಂತ ನಾವೇನ್ ಹೇಳ್ತೀವಿ ಇವತ್ತು, ಆ ಬೇರೆ ಬೇರೆ ನಾವು ಸೆಲೆಬ್ರಿಟೀಸ್ಗೆ ಆ ಆರ್ಮಿ ಈ ಆರ್ಮಿ ಅಂತ ಹೇಳ್ತೀವಿ. ನಿಜವಾದ ಆರ್ಮಿ ಇಲ್ಲಿದ್ದಾರೆ. ಎಲ್ಲ ಕನ್ನಡಿಗರು ಬಂದು ನೋಡ್ಬೇಕು, ಎಲ್ಲ ಕನ್ನಡಿಗರು ಎಲ್ಲ ಭಾರತೀಯರು ನೋಡ್ಬೇಕಾಗಿರುವಂತ ಸಿನಿಮಾ ಇದು. ಹಿಂದಿಲಿದೆ ಅಂತ ಖಂಡಿತ ಬೇಜಾರ್ ಮಾಡ್ಕೋಬೇಡಿ. ಭಾಷೆ ನೋಡಿ ಅರ್ಥ ಮಾಡ್ಕೋಬೇಕಾಗಿಲ್ಲ, ಕೇವಲ ಅದನ್ನ ನೋಡಿ ಅರ್ಥ ಮಾಡ್ಕೋಬಹುದು ಎಷ್ಟು ಜನ ಆ ಹೆಣ್ಣು ಮಕ್ಕಳು ನಮ್ಮ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿದ್ದಾರೆ ಅಂತ. ನೀವು ಈ ಮೂವಿನ ನೋಡಿ ಪ್ರತಿಯೊಬ್ಬ ಕನ್ನ ಪ್ರತಿಯೊಬ್ಬ ಭಾರತೀಯನ ಅಳ್ತಾನೆ, ಪ್ರತಿಯೊಬ್ಬ ಭಾರತೀಯನಿಗೂ ಗೊತ್ತಾಗುತ್ತೆ ಎಷ್ಟು ಕಷ್ಟಪಟ್ಟಿದ್ದಾರೆ ಎಲ್ಲ ನಮ್ಮ ಸ್ವತಂತ್ರ ಹೋರಾಟಗಾರರು ಅಂತ. ಈ ಮೂವಿ ಮೂಲಕ ಎಲ್ಲಾ ಭಾರತೀಯರು ಹೇಳೋದು ಒಂದೇ, ಬನ್ನಿ ಮೂವಿ ನೋಡಿ, ಸಹಕರಿಸಿ, ಇಂಥ ಮೂವಿನ ಬೆಳೆಸಿ. ಬೇರೆ ಎಲ್ಲ ಫ್ಯಾನ್ ವಾರ್ ಆಗ್ತಾ ಇದೆ, ಅದು ಆಗ್ತಾ ಇರ್ಲಿ, ದಯವಿಟ್ಟು ಇಲ್ಲಿಗೆ ಬನ್ನಿ.
ನಮಸ್ತೆ, ನನ್ನ ಹೆಸರು ಪ್ರವೀಣ್ ಅಂತ. ನಾನು ಎನ್ ಸಿ ಸಿ ಕೆಡೆಟ್, ವಿಜಯನಗರ್ ಕಾಲೇಜಲ್ಲಿ ಓದ್ತಿದ್ದೀನಿ, ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜ್ ವಿಜಯನಗರಲ್ಲಿ. ಈ ಫಿಲಮ್ ನೋಡಿದಾಗ ಏನನ್ಸ್ತಂದ್ರೆ, ನಾನು ಏನು ಆನ್ ಗ್ರೌಂಡಲ್ಲಿ ಪರೇಡ್ ಮಾಡ್ತೀನೋ ಅದು ಇಲ್ಲಿ ನಾನು ರಿಯಾಲಿಟಿಯಾಗಿ ನೋಡ್ತೀನಿ. ಒಂದೊಂದು ಸೀನು ಗೂಸ್ ಬಂಪ್ ಆಗಿತ್ತು. ನಾನು ಈ ಫಿಲಮಿಂದ ತುಂಬ ಇನ್ಸ್ಪೈರ್ ಆಗಿದೆ. ನಾನು ಇದನ್ನ ನಾನು ನೋಡಿದಲ್ಲದೆ ನಮ್ಮ ಫ್ರೆಂಡ್ಸ್ಗೂ ತೋರಿಸ್ಬೇಕು ಅಂತ ಆಸೆ ಪಡ್ತೀನಿ.